ಶ್ರೀಕೃಷ್ಣ ಮತ್ತು ಸುಧಾಮ ಒಂದು ದಿನ ವನ ಸಂಚಾರಕ್ಕೆ ಹೋಗಿ ದಾರಿ ತಪ್ಪಿದ್ದರು. ಹಸಿವು ಬಾಯಾರಿಕೆಯಿಂದ ಒಂದು ಹಣ್ಣಿನ ಮರದ ಕೆಳಗೆ ಬಂದು ನಿಂತರು. ಕೃಷ್ಣ ಮರವನ್ನು ಹತ್ತಿ ಒಂದು ಹಣ್ಣನ್ನು ಕಿತ್ತುಕೊಂಡ. ಕೃಷ್ಣ ಆ ಹಣ್ಣನ್ನು ಆರು ತುಂಡುಗಳಾಗಿ ಮಾಡಿ ಅಭ್ಯಾಸದಂತೆ ಮೊದಲ ತುಂಡನ್ನು ಸುಧಾಮನಿಗೆ ಕೊಟ್ಟನು. ತುಂಬ ಸ್ವಾದಿಷ್ಟಕರವಾಗಿದೆ, ಇಂತಹ ಹಣ್ಣನ್ನು ಎಂದಿಗೂ ನಾ ಸೇವಿಸಿಲ್ಲ, ಇನ್ನೂ ಒಂದು ತುಣುಕನ್ನು ಕೊಡು ಎಂದನು ಸುಧಾಮ. ಎರಡನೇ ತುಣುಕು ಕೂಡ ಸುಧಾಮನಿಗೆ ಸಿಕ್ಕಿತು. ಹೀಗೆ ಸುಧಾಮ ಹಣ್ಣನ್ನು ಸವಿಯುತ್ತಾ ಕೃಷ್ಣನನ್ನು ಮತ್ತೆ ಮತ್ತೆ ಕೇಳುತ್ತಾ ಹೋದ. ಕೃಷ್ಣ ಕೊಡುತ್ತಲೇ ಇದ್ದ. ಹೀಗೆ ಸುಧಾಮ ಐದು ತುಣುಕನ್ನು ತಿಂದು ಮುಗಿಸಿದ. ಸುಧಾಮ ಕೊನೆಯ ತುಣುಕನ್ನು ಕೇಳಿದ. ಆಗ ಕೃಷ್ಣ, ಇದು ಅತಿಯಾಯಿತು, ನಿನ್ನ ಹಾಗೆ ನಾನು ಹಸಿದಿದ್ದೇನೆ ಎಂದು ಹೇಳಿ ಹಣ್ಣಿನ ಕೊನೆಯ ತುಂಡನ್ನು ತನ್ನ ಬಾಯಿಯೊಳಗೆ ಹಾಕಿಕೊಂಡ. ಹಣ್ಣು ತೀವ್ರ ಕಹಿ ಇದ್ದುದರಿಂದ ತನ್ನ ಬಾಯಿಗೆ ಹಾಕಿಕೊಂಡಿದ್ದ ಹಣ್ಣಿನ ತುಂಡನ್ನು ಕೃಷ್ಣ ತಕ್ಷಣ ಉಗುಳಿಬಿಟ್ಟ. ನಂತರ ಸುಧಾಮನಿಗೆ, ನಿನಗೆ ಹುಚ್ಚು ಹಿಡಿದಿಲ್ಲ ತಾನೇ, ಇಂಥ ಕಹಿ ಹಣ್ಣನ್ನು ಹೇಗೆ ತಿಂದೆ ಎಂದ. ಆಗ ಸುಧಾಮ, ಕೃಷ್ಣ, ನಿನ್ನ ಅಮೃತ ಹಸ್ತದಿಂದ ಎಷ್ಟು ಸಲ ಹಣ್ಣುಗಳನ್ನು ನಾನು ತಿಂದಿದ್ದೇನೆ. ಈಗ ಒಂದು ಸಲ ಕಹಿ ಹಣ್ಣನ್ನು ನೀಡಿದ ಕ್ಷಣ ನಾನು ನಿನ್ನನ್ನು ದೂರುವುದು ನ್ಯಾಯವಾ ಎಂದನು. ಸುಧಾಮನ ಮಾತನ್ನು ಕೇಳಿ ಕೃಷ್ಣ ಕಣ್ತುಂಬಿಕೊಂಡನು. ನಿನ್ನಂತಹ ಸ್ನೇಹಿತನನ್ನು ಪಡೆದ ನಾನೇ ಧನ್ಯ ಎಂದು ಸುಧಾಮನನ್ನು ಆಲಂಗಿಸಿಕೊಂಡನು.